Welcome to Future Karnataka channel.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ECಯನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಆನ್ಲೈನಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದೇನೆ. ಮೊದಲನೇದಾಗಿ ಯಾವುದೇ ಬ್ರೌಸರ್ಗೆ ಹೋಗಿ Kaveri 2.0 ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನಾವು ಮೊದಲೇ ಲಾಗಿನ್ ಆಗಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲ ಅಂದ್ರೆ ಯೂಸರ್ ID password ಅನ್ನ ಕೊಟ್ಟು OTP ನ ತಗೊಂಡು ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಫಸ್ಟ್ ರಿಜಿಸ್ಟರ್ ಆಗಬೇಕು. ಆಗಿಲ್ಲ ಅಂದ್ರೆ ರಿಜಿಸ್ಟರ್ ಆಗಿದೀವಿ ನಾವು ಆಲ್ರೆಡಿ, ಹಾಗಾಗಿ ರಿಜಿಸ್ಟರ್ ಮೊಬೈಲ್ಗೆ OTP ಬರುತ್ತೆ. OTP ನ ಹಾಕಿ ಹೋಮ್ ಪೇಜಿಗೆ ಬರ್ತೀವಿ. ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ Encumbrance Certificate ಮೇಲೆ ಕ್ಲಿಕ್ ಮಾಡಬೇಕು, EC ಮೇಲೆ. ಇದೆಲ್ಲವನ್ನ ಓದ್ಕೊಂಡು ಕಂಟಿನ್ಯೂಗೆ ಕೊಡಬೇಕು. ನೆಕ್ಸ್ಟ್ ಆಫ್ಟರ್ EC ಬೇಕಾ ಬಿಫೋರ್ EC ಬೇಕಾ ಅಂತ ಕೇಳ್ತಿದೆ. ಸೊ ನಾನು ಆಫ್ಟರ್ EC ನ ತಗೋತೀನಿ. ಸೊ ಆಫ್ಟರ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಅದಾದ್ಮೇಲೆ ಈ ರೀತಿ ಪೇಜ್ ಜನರೇಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬಂದು ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಇಲ್ಲ ಪಾರ್ಟಿ ನೇಮ್ ಅಂತ ಕೇಳ್ತಿದೆ. ಸೊ ನಾನು ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಇಂದ ತಗೋತಿದ್ದೀನಿ. ಇಲ್ಲಿ ಡಿಸ್ಟಿಕ್ ಅನ್ನ ಮೆನ್ಷನ್ ಮಾಡಬೇಕು, ತಾಲೂಕನ್ನ ಮೆನ್ಷನ್ ಮಾಡಬೇಕು, ಹೋಬಳಿಯನ್ನ ಹಾಕ್ಬೇಕು, ವಿಲೇಜ್ ಅನ್ನ ಆಡ್ ಮಾಡಿ, ಅಗ್ರಿಕಲ್ಚರ್ ಅಲ್ಲ ನಾನ್ ಅಗ್ರಿಕಲ್ಚರ್ ಅಲ್ಲ ಅಂತ ಕೇಳ್ತಿದೆ. ಅಗ್ರಿಕಲ್ಚರಲ್ ಆದ್ರೆ ಜಮೀನಿಗೆ, ಗದ್ದೆಗೆ ಅಂತದಕ್ಕಾದ್ರೆ ಅಗ್ರಿಕಲ್ಚರ್ ಅನ್ನ ತಗೊಳ್ಳಿ. ಮನೆಗಾದ್ರೆ ನಾನ್ ಅಗ್ರಿಕಲ್ಚರ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ನಾನು ಈಗ ಗದ್ದೆಗೆ ಹಾಕ್ತಾ ಇದ್ದೀನಿ, ಅಂದ್ರೆ ಜಮೀನಿಗೆ ನಾನು EC ಅನ್ನ ಅಪ್ಲೈ ಮಾಡ್ತಿದ್ದೀನಿ. ಸೊ ಅಗ್ರಿಕಲ್ಚರ್ ಅನ್ನ ತಗೊಂತೀನಿ. ಸರ್ವೆ ನಂಬರ್ ಹಾಕ್ಬೇಕು ಸ್ನೇಹಿತರೆ. ನೋಡಿ, ಈಗ ನಾವು ಸರ್ವೆ ನಂಬರ್ ಈಸಾ ನಂಬರ್ ಅನ್ನ ಹಾಕ್ಬೇಕಾದ್ರೆ ಮನೆಗಾದ್ರೆ ಸ್ಲ್ಯಾಶ್ ಅನ್ನ ಹಾಕ್ಬೇಕು, ಜಮೀನಿಗಾದ್ರೆ ಸ್ಟಾರ್. ಈಗ 201 ಸ್ಟಾರ್ 1 2 ಆ ತರ ಹಾಕ್ಬೇಕು. ಅದೇ ಜಮೀನಿಗಾದ್ರೆ ಅದು 201 ಸ್ಲ್ಯಾಶ್ 1 2 ಹಾಗೆ ಹಾಕ್ಬೇಕು. ನೆಕ್ಸ್ಟ್ ಬೌಂಡ್ರಿ ಡೀಟೇಲ್ಸ್ ಅನ್ನ ಹಾಕ್ಬೇಕು, ಈಸ್ಟ್ ಅಲ್ಲಿ ಆದ್ರೆ ವೆಸ್ಟ್ ಅಲ್ಲಿ, ಸೌತ್ ಅಲ್ಲಿ ಅಂತ. ಅದಾದ್ಮೇಲೆ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅನ್ನ ಹಾಕ್ಬೇಕು. ಇವೆಲ್ಲ ಇದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಇಲ್ಲ ಸ್ನೇಹಿತರೆ. ಅದಾದ್ಮೇಲೆ ಎಕರೆನ ಅಥವಾ ಗುಂಟಾನ ಅಂತ ಕೇಳಿದೆ. ಎಕರೆಗಿದ್ರೆ ಎಕರೆಗೂ ಕೂಡ ಹಾಕ್ಬೋದು, ಇಲ್ಲ ಎಷ್ಟು ಗುಂಟ ಇದೆ ಅದಕ್ಕೂ ಕೂಡ ECಯನ್ನ ಅಪ್ಲೈ ಮಾಡ್ಕೋಬಹುದು. ಎಕರೆನ ಹಾಕಿ ಇಲ್ಲಿ ಗುಂಟಾನ ಹಾಕಿ ನೆಕ್ಸ್ಟ್ ಮುಂದೆ ಬರ್ತಾ ಫ್ರಮ್ ಡೇಟ್ ಅಂಡ್ ಟು ಡೇಟ್ ಅನ್ನ ಕ್ಯಾಲೆಂಡರ್ ಅಲ್ಲಿ ಚೂಸ್ ಮಾಡ್ಕೋಬೇಕು ಸ್ನೇಹಿತರೆ. ಅದಾದ್ಮೇಲೆ ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಸರ್ಚ್ಗೆ ಕೊಡ್ಬೇಕಾಗಿರುತ್ತೆ. ಸರ್ಚ್ ಕೊಟ್ಮೇಲೆ ನೆಕ್ಸ್ಟ್ ಪೇಜ್ ಜನರೇಟ್ ಆಗುತ್ತೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಕರ್ನಾಟಕ ಸರ್ಕಾರ ನಮೂನೆ 15 148ನೇ ನಿಯಮ ಅಂತ ಎಲ್ಲಾ ರೀತಿ ವಿವರನೂ ಕೂಡ ವ್ಯೂ ಆಗುತ್ತೆ ನೋಡಿ.
ಪ್ರತಿಯೊಂದು ಕೂಡ ಹೀಗೆ ವ್ಯೂ ಆಗುತ್ತೆ. ಇದನ್ನೆಲ್ಲ ಕೂಡ ನೀಟಾಗಿ ನೋಡಿಕೊಂಡು ಅದಾದ್ಮೇಲೆ ಇಲ್ಲಿ ಬಾಕ್ಸ್ಗಳಿಗೆ ಹೀಗೆ ರೈಟ್ ಕ್ಲಿಕ್ ಮಾಡಿಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡಬೇಕಾಗಿರುತ್ತೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ರೀತಿ ಪೇಜ್ ಜನರೇಟ್ ಆಗುತ್ತೆ. ಇದು ಪೇಮೆಂಟ್ ಪೇಜ್ ಆಗಿರುತ್ತೆ. ಇಲ್ಲಿ ಬಂದು ಇಲ್ಲಿ ಕೂಡ ಎಲ್ಲವನ್ನ ನೋಡ್ಕೊಂಡು ಏನೇನಕ್ಕೆ ಎಷ್ಟೆಷ್ಟು ಫೀಸ್ ಡಿಸ್ಕ್ರಿಪ್ಷನ್ ಹಾಕಿದ್ದಾರೆ, ಅಮೌಂಟ್ ಎಷ್ಟು ಅಂತ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಪೇಮೆಂಟ್ ಇನ್ಸ್ಟ್ರಕ್ಷನ್ ಕೂಡ ಓದ್ಕೊಂಡು ಕಂಟಿನ್ಯೂಗೆ ಕೊಡಬೇಕು. ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗುತ್ತೆ, ಪೇಮೆಂಟ್ ಪೇಜು. ಇಲ್ಲಿ ಬಂದು ಪಾವತಿ ವಿಧವನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾವು ನೆಟ್ ಬ್ಯಾಂಕಿಂಗ್ ಅನ್ನ ತಗೊಂತೀವಿ. ನೆಕ್ಸ್ಟ್ ಈ ಪಾವತಿ ವಿಧದಲ್ಲಿ ಕೂಡ ಬಂದು ಎಷ್ಟು ಒಂದು 2-3 ಆಪ್ಷನ್ ಇದೆಯಲ್ಲ, ನಾವು SBI e pay ಇದನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ಕ್ಯಾಪ್ಚನ್ನ ಎಂಟ್ರಿ ಮಾಡಬೇಕು. ಕ್ಯಾಪ್ಚನ್ನ ಎಂಟ್ರಿ ಮಾಡಿ ಇಲ್ಲಿ ಕಾಣಿಸ್ತಾ ಇರೋ ಬಾಕ್ಸ್ಗಳ ಮೇಲೆ ಕ್ಲಿಕ್ ಅನ್ನ ಮಾಡಿ ರೈಟ್ ಕ್ಲಿಕ್ ಅನ್ನ ಸಲ್ಲಿಸು ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಆಗ ನೋಡಿ ಜನರೇಟ್ ಆಗುತ್ತೆ ಪೇಮೆಂಟ್ ಪೇಜು. ಇಲ್ಲಿ ಬಂದು ಡೆಬಿಟ್ ಕಾರ್ಡ್ ಅಲ್ಲಿ, ಕ್ರೆಡಿಟ್ ಕಾರ್ಡ್ ಅಲ್ಲಿ, ಕಾರ್ಪೊರೇಟ್ ಕಾರ್ಡ್ಸ್, ಕ್ರೆಡಿಟ್ ಕಾರ್ಡ್ಸ್ ಅಲ್ಲಿ, ಬ್ಯಾಂಕಿಂಗ್ ಕನೆಕ್ಟ್, ನೆಟ್ ಬ್ಯಾಂಕಿಂಗ್ ಅಲ್ಲಿ ಎಲ್ಲಾ ರೀತಿನಲ್ಲೂ ಕೂಡ ಪೇಮೆಂಟ್ ಅನ್ನ ಮಾಡಬಹುದು. ಬಟ್ ನಾನೀಗ UPI ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. UPI QR code ಅನ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಪೇ ನೋ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ UPI QR code generate ಆಗುತ್ತೆ. ಇದನ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದ್ಮೇಲೆ ಪೇಮೆಂಟ್ ಕ್ಲಿಯರ್ ಆಗುತ್ತೆ. ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಈ ಸೈನಿಗೆ ಬರುತ್ತೆ. ಈ ಸೈನ್ ಅಲ್ಲಿ ಆಧಾರ್ ನಂಬರ್ ಅನ್ನ ಹಾಕಿ ಆಧಾರ್ OTP ಅನ್ನ ತಗೊಂಡು ಈ ಸೈನ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ನಾವು EC application ಅನ್ನ ಈಸಿಯಾಗಿ ಹಾಕೋ ಒಂದು ಸರಳ ವಿಧಾನವನ್ನ ಮುಗಿಸ್ಕೊಂಡ್ಬಿಡ್ಬೋದು. ನೋಡಿ ಸ್ನೇಹಿತರೆ, ಇದಾಗಿತ್ತು EC ಅನ್ನ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕೊಳ್ಳೋ ಒಂದು ಸರಳ ವಿಧಾನ. ಇಂಥದ್ದೇ ಹೊಸ ಹೊಸ ಅಪ್ಲಿಕೇಶನ್ ಹಾಕೋದಕ್ಕೋಸ್ಕರ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. Thank you for watching.